ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಂದರೆ, ನನ್ನ ಮಗಳಿಗೆ moggina jade ಹಾಕ್ತಾಯಿದ್ದೀವಿ. ಸೊ ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ಇವಾಗ ಅವಳಿಗೆ moggina jade ಹಾಕಲಿಕ್ಕೆ ಹೂ ತರೋಕ್ಕಿಂತ ಮಾರ್ಕೆಟ್ಗೆ ಹೋಗ್ತಾಯಿದ್ದೀವಿ. ನಮ್ಮ ಆಂಟಿ ಕೂಡ ಬರ್ತಾರೆ. ಈಗಾಗಲೇ ಅವರು ಬಂದಿದ್ದಾರೆ ಸಿಟಿಗೆ. ಸೊ ನಾವಿಬ್ಬರು ಇವಾಗ ಹೋಗ್ತೀವಿ.
ಅವನೇ ಜ್ಯೂಸ್ ಬರಲ್ಲ, ಬರೀ ಲಾಕ್ ಮಾಡ್ತೀಯ.
ಅವಳಿಗೆ ಜ್ಯೂಸ್ ಕೊಟ್ಟಿಲ್ಲ, ಬರೀ ವ್ಲಾಗ್ ಮಾಡ್ತೀಯ ನೀನು ಅಂತ ಕೋಪ ಮಾಡ್ಕೊಂಡಿದ್ದಾಳೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಹೇಗೆಲ್ಲ ಆಗುತ್ತೆ, ಹೇಗೆಲ್ಲ ನನ್ನ ಮಗಳಿಗೆ moggina jade ಹಾಕ್ತೀವಿ. ನನ್ನ ಆಂಟಿನೇ moggina jade ಹಾಕ್ತಾಯಿರೋದು ಇವತ್ತು. ಹೇಗೆಲ್ಲ ಹಾಕ್ತಾರೆ, ಹೇಗೆ ರೆಡಿ ಮಾಡ್ತಾರೆ, ನನ್ನ ಮಗಳಿಗೆ ಹೇಗೆಲ್ಲ ಮಾಡ್ತೀವಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಸಿಟಿಗೆ ಹೋಗ್ಬಿಟ್ಟು ಹೂ ತೊಗೊಂಬರೋಣ.
ಎಸ್, ಇವಾಗ ಹೂವೆಲ್ಲ ತಂದಾಯಿತು. ಹೂವೆಲ್ಲ ತಂದು ಊಟ ಎಲ್ಲ ಮುಗಿಸ್ಕೊಂಡು moggina jade ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು ನಮ್ಮ ಆಂಟಿ. ನೋಡಿ, ಈ ಥರ ಊಟದೆಲೆ ಇರುತ್ತಲ್ಲ, ಮುತ್ತುಗದೆಲೆ, ಅದರಲ್ಲಿ moggina jade ಬೇಸ್ ಮಾಡ್ಕೋತಾ ಇದ್ದಾರೆ ಫಸ್ಟು. ನನ್ನ ಮಗಳಿಗೆ ಎಷ್ಟು ಲೆಂತು ವಿಡ್ತು ಎಲ್ಲ ನೋಡಿಕೊಂಡು ಅದಾದ ನಂತರ ಇದನ್ನ ಒಂದು ಶೇಪಲ್ಲಿ ಬೇಸ್ ಹೇಗಿರಬೇಕು ಆ ಥರ ಅದನ್ನು ಹೊಲ್ಕೊಂಡು ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಅದಾದಮೇಲೆ ಸಣ್ಣ ಸಣ್ಣ ಕಡ್ಡಿಗಳಲ್ಲಿ ಮಲ್ಲಿಗೆ ಮೊಗ್ಗನ್ನ ಪೋಣಿಸ್ಕೋತಾರೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ಥರ ಬೇಸ್ ರೆಡಿ ಮಾಡ್ಕೊಂಡಿದ್ದಾರೆ. ಇಷ್ಟು ಲೆಂತ್ ಆದರೆ ಸಾಕು ನನ್ನ ಮಗಳಿಗೆ. ಸೊ ಬೇಸೆಲ್ಲ ರೆಡಿ ಆದಮೇಲೆ ಕಡ್ಡಿಗಳಿಗೆ ಮಲ್ಲಿಗೆ ಮೊಗ್ಗನ್ನ ಚುಚ್ಕೊಳ್ಳೋದನ್ನ ನೋಡ್ತಾ ಇರ್ಬೋದು ನೀವು. ಇದನ್ನ ಹಂಚಿ ಕಡ್ಡಿ ಅಂತ ಹೇಳ್ತೀವಿ. ಆ ಕಡ್ಡಿಗಳಿಗೆ ಸಣ್ಣದಾಗಿರೋದನ್ನ ಆಯ್ಕೆ ಮಾಡಿಕೊಂಡು 6 ಸೆಟ್ ಏನೋ ಮಾಡ್ಕೋತಾರೆ. ಇಲ್ಲಿ ನೋಡ್ಬೋದು ನೀವು ಚುಚ್ಚೋದನ್ನ ಹೇಗೆ ಚುಚ್ಚಬೇಕು, ಮಧ್ಯದಲ್ಲಿ ಚುಚ್ಚಬೇಕು. ಸೊ ನೀಟಾಗಿ ಒಂದೇ ಲೆವೆಲಲ್ಲಿ ಬರಬೇಕು. ನೀಟಾಗಿ ಪೇಷನ್ಸಿಂದ ಚುಚ್ಕೊಂಡು ರೆಡಿ ಮಾಡ್ಕೋಬೇಕು ಇದನ್ನೆಲ್ಲ. ಈ ಕಡೆ ನಮ್ಮ ಆಂಟಿ ಮಾಡ್ತಾ ಇದ್ದಾರೆ, ಮತ್ತು ನನ್ನ ಕಸಿನ್ ಇಬ್ಬರು ಮಾಡ್ತಾ ಇದ್ದಾರೆ. ನಾನು ಒಂದು ಸ್ವಲ್ಪ ಮಾಡಿದೆ, ಬಟ್ ನಾನು ನೀನು ಚೆನ್ನಾಗಿ ಮಾಡ್ತಿಲ್ಲ ಮಾಡಬೇಡ ಅಂದರು. ಸೊ ಹಂಗಾಗಿ ಇವರಿಬ್ಬರೇ ಮಾಡ್ತಾ ಇದ್ದಾರೆ ಕಂಪ್ಲೀಟು. ಆ್ಯಂಡ್ ನನ್ನ ಮಗಳಿಗೆ ಮಾತ್ರನೇ ಅಲ್ಲ, ನನಗೂ ಕೂಡ ನಮ್ಮ ಆಂಟಿನೇ moggina jade ಹಾಕಿದ್ದಿದ್ದು. ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮ ಅಜ್ಜಿ ಹಾಕಿದ್ರು. ನಾವು ಆ್ಯಕ್ಚುಲಿ ಡಿಗ್ರಿಗೆ ಬಂದಾಗ ಒಂದ್ಸಲ ನಮ್ಮ ಆಂಟಿ ಡಿಗ್ರಿ ಕಂಪ್ಲೀಟ್ ಆಗಿತ್ತು ಅಂತ ಅನ್ಕೋತೀನಿ. ಅವಾಗ ಒಂದ್ಸಲ ನನ್ನ ತಂಗಿಗೆ ಮತ್ತು ನನಗೆ ಇಬ್ಬರಿಗೂ moggina jadeನ ಹಾಕಿದ್ರು ನಮ್ಮ ಆಂಟಿ. ಆ ಫೋಟೋ ಕೂಡ ಯಾವಾಗಲಾದ್ರೂ ಒಂದಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇವಾಗ ಎಲ್ಲವನ್ನು ರೆಡಿ ಮಾಡ್ಕೋತಾ ಇದ್ದಾರೆ, ನೋಡ್ಬೋದು ನೀವು. ಮಗ್ಗನ್ನ ನಾವು ಹಾಗೇನೆ ತಂದಾದ ನಂತರ ನೀರೊಳಗಡೆ ಈ ಥರ ಸುರ್ಕೊಂಡ್ರೆ ಮಗ್ಗು ಒಡೆಯಲ್ಲ ಮತ್ತು ಅರಳೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ಥರ ನೀರೊಳಗಡೆ ಹಾಕೊಂಡು ಇಟ್ಕೊಂಡು ಪೋಣಿಸ್ಕೋತಾ ಇದ್ದಾರೆ, ನೋಡ್ಬೋದು. ನಾನು ಕೂಡ ಟ್ರೈ ಮಾಡಿದೆ ಜೋಡಿಸೋದಕ್ಕೆ, ಬಟ್ ಅಷ್ಟು ನೀಟಾಗಿ ಬರಲಿಲ್ಲ ನಂದು. ಹಾಗಾಗಿ ನಮ್ಮ ಆಂಟಿ ನಾನೇ ಹಾಕ್ತೀನಿ, ಅವಳಿಗೆಲ್ಲ ರೆಡಿ ಮಾಡು, ನೀನು ಸ್ಯಾರಿ ಎಲ್ಲ ರೆಡಿ ಮಾಡ್ಕೋ ಅಂತ ಹೇಳಿದ್ರು. ಸೊ ಹಂಗಾಗಿ ಅವರೇ ಮಾಡಿದ್ರು ಎಲ್ಲವನ್ನು. ನಿಮಗೂ ಕೂಡ ತೋರಿಸ್ತೀನಿ ಹೇಗೆಲ್ಲ ಮಾಡಿದ್ರು ಅಂತ ನೋಡಿ. ಈ ಥರ ಈ ಕಡ್ಡಿಗಳಿಗೆ ಈ ಥರ ನೀಟಾಗಿ ಜೋಡಿಸ್ಕೋಬೇಕು. ಒಂದೊಂದೇ ಜೋಡಿಸ್ಕೊಂಡು ಇಟ್ಕೋತಾ ಇದ್ದಾರೆ. ಬಟ್ ಏನಂದರೆ ಪೇಷನ್ಸಿಂದ ಮಾಡಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇವರು ಒಂದು 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಅನ್ಕೋತೀನಿ. 3 ಮಧ್ಯಾಹ್ನ 3 ಗಂಟೆ 3:15 ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರು. ಬಟ್ ಅವಳಿಗೆಲ್ಲ ರೆಡಿ ಮಾಡಿ ಅವಳಿಗೆ ಫೋಟೋ ಸ್ಟುಡಿಯೋ ಕರ್ಕೊಂಡು ಹೋಗೋಷ್ಟರಲ್ಲಿ 7:30 ಆಗೋಯ್ತು. ಮತ್ತು ನೋಡ್ಬೋದು ನೀವು ಇಲ್ಲಿ ನಾನು ದಿಂಡನ್ನು ನಾನು ಮಾಡಿಕೊಂಡೆ, ಮಲ್ಲಿಗೆ ದಿಂಡು ಮಾಡ್ತಾರಲ್ಲ ಅದನ್ನು ನಾನು ಮಾಡಿಕೊಂಡೆ. ಫಸ್ಟು ಕಡ್ಡಿಗೆ ಅದನ್ನು ಚುಚ್ಕೊಂಡು ಅದಾದಮೇಲೆ ಕಡ್ಡಿಗೇನೆ ಈ ಸೂಜಿ ಸಹಾಯದಿಂದ ಎಳ್ಕೋತಾರೆ, ದಾರದೊಳಗಡೆ ಅದನ್ನು ಎಳ್ಕೋತಾರೆ. ಅವಾಗ ನೀಟಾಗಿ ಬರುತ್ತೆ. ನಾವು ಡೈರೆಕ್ಟ್ ದಾರದೊಳಗಡೆ ಪೋಣಿಸೋಕ್ಕಿಂತ ಕಡ್ಡಿಗೆ ಫಸ್ಟು ಚುಚ್ಬಿಟ್ಟು ಅದಾದಮೇಲೆ ದಿಂಡನ್ನು ದಾರದೊಳಗಡೆ ಎಳ್ಕೋತಾರೆ. ಇವಾಗ ಎಲ್ಲ ಕಡ್ಡಿಗೂ ಮಲ್ಲಿಗೆ ಮೊಗ್ಗನ್ನ ಪೋಣಿಸ್ಕೊಂಡು ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದಾರೆ. ಅದಾದ ನಂತರ ಬೇಸ್ ಏನು ರೆಡಿ ಮಾಡ್ಕೊಂಡಿದ್ರು ಅದಕ್ಕೆ ಸೂಜಿ ದಾರದ ಸಹಾಯದಿಂದ ಹೊಲ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಈ ಕಡೆ ನನ್ನ ಮಗಳಿಗೆ ನನ್ನ ಕಸಿನ್ ರೆಡಿ ಮಾಡ್ತಾ ಇದ್ದಾಳೆ, ಜಡೆ ಎಲ್ಲ ಹಾಕಿ ಅವಳಿಗೆ ಸಿಂಬಿ ಎಲ್ಲ ಹಾಕಿ ಅವಳಿಗೆ ಜಡೆ ರೆಡಿ ಮಾಡ್ತಾ ಇದ್ದಾಳೆ. ಇವಳು ಗೊತ್ತಲ್ಲ, ನೋಡಿರ್ಬೋದು ನೀವು, ಎಷ್ಟೊಂದು ವೀಡಿಯೋಸಲ್ಲಿ ನೋಡಿರ್ತೀರ. ಅವಳು ಪವಿತ್ರನ ಮಗಳು, ನನ್ನ ಕಸಿನ್ ಪವಿತ್ರನ ಮಗಳು. ಮತ್ತು ಇವಳು ನನ್ನ ತಂಗಿ. moggina jade ಎಲ್ಲ ಆಲ್ಮೋಸ್ಟು ರೆಡಿ ಆಗ್ತಾ ಇದೆ. ಈ ಕಡೆ ಮೇಕಪ್ ಕೂಡ ನನ್ನ ಮಗಳಿಗೆ ನಡೀತಾ ಇದೆ. ಮೇಕಪ್ ಅಂದರೆ ಸಖತ್ ಇಷ್ಟ, ಅದರಲ್ಲೆಲ್ಲ ಏನಿಲ್ಲ, ಅಷ್ಟೊಂದು ಹಠ ಮಾಡಲ್ಲ, ನೀಟಾಗಿ ಮಾಡಿಸ್ಕೋತಾಳೆ ಕುತ್ಕೊಂಡು. ಲಿಪ್ಸ್ಟಿಕ್ಕು, ಪೌಡರು ಅದೆಲ್ಲ ಸಖತ್ ಇಷ್ಟ ಎಲ್ಲ ಮಕ್ಳಿಗೂ ಅಷ್ಟೇ ಅಂತ ಅನ್ಕೋತೀನಿ. ತುಂಬ ಇಷ್ಟ ಇವಳಿಗೆ. ಹಾಗೇನೇ ಈ ಕಡೆ ನೋಡ್ಬೋದು ಮಲ್ಲಿಗೆ ಜಡೆ ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ. ಎಷ್ಟು ನೀಟಾಗಿ ಬಂದಿದೆ ನೋಡ್ಬೋದು ನೀವು. ನೀಟಾಗಿ ಎಲ್ಲನೂ ಅರೇಂಜ್ ಮಾಡ್ಕೊಂಡಿದ್ದಾರೆ. ಮಧ್ಯದಲ್ಲಿ ಕನಕಾಂಬರದ ದಿಂಡು, ಸಣ್ಣ ಸಣ್ಣದಾಗಿ ಕನಕಾಂಬರದ ದಿಂಡುಗಳನ್ನು ಮಾಡ್ಕೊಂಡಿದ್ರು, ಅದನ್ನು ಕೂಡ ಮಧ್ಯ ಮಧ್ಯೆ ಸೇರಿಸಿದ್ದಾರೆ. ಮತ್ತೆ ಮೇಲ್ಗಡೆ ಅದು ಗ್ರೀನ್ ಕಲರ್ ಏನಿದೆ ಅದು ಕಾಮಕಸ್ತೂರಿ ಎಲೆ ಮತ್ತೆ ಅದರದ್ದು ಹೂವು ಏನಿರುತ್ತೆ ಅದನ್ನ ಜೋಡಿಸ್ಕೊಂಡಿದ್ದಾರೆ. ಒಂದ್ ಕಡೆ ಮಲ್ಲಿಗೆ ಜಡೆ ರೆಡಿ ಮಾಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ನಮ್ಮ ಮಲ್ಲಿಗೆ ಹುಡುಗಿನ ರೆಡಿ ಮಾಡ್ತಾ ಇದ್ದಾರೆ. ಅವಳಿಗೆ ಸ್ಯಾರಿ ಮೇಕಪ್ ಎಲ್ಲ ಮಾಡಿ ಮತ್ತೆ ಅವಳಿಗೆ ಜಡೆ ಕೂಡ ಹಾಕಿ ರೆಡಿ ಮಾಡಿದ್ರು. ಅದಾದ್ಮೇಲೆ ಮಲ್ಲಿಗೆ ಜಡೆ ಏನಿದೆ ಅದನ್ನ ಲಾಸ್ಟಲ್ಲಿ ಕೊನೆಯಲ್ಲಿ ಮೇಕಪ್ ಎಲ್ಲ ಆಗಿ ಸ್ಯಾರಿ ಎಲ್ಲ ಆಗಿ ಒಡವೆ ಪ್ರತಿಯೊಂದು ಹಾಕಾದ್ಮೇಲೆ ಲಾಸ್ಟಿಗೆ ಜಡೆಯನ್ನು ಹೊಲಿತಾ ಇರೋದು. ಯಾಕೆಂದರೆ ಫಸ್ಟೇ ಹಾಕಿದ್ರೆ ಸ್ವಲ್ಪ ಭಾರ ಇರೋದ್ರಿಂದ ಮಕ್ಕಳಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಲಾಸ್ಟಿಗೆ ಕೊನೆಯಲ್ಲಿ ಇನ್ನೇನು ನಾವು ಫೋಟೋ ಶೂಟು ಅಥವಾ ಫೋಟೋ ಏನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಆ ಟೈಮಲ್ಲಿ ಹಾಕಿದ್ರೆ ಸಾಕು. ಸೊ ಇವಳಿಗೆ ಚೌಲಿ ಹಾಕಿ ಜಡೆ ಕೂಡ ಹಾಕ್ಬಿಟ್ಟಿದ್ವಿ, ಹಾಗಾಗಿ ಭಾರ ಆಗಬಾರ್ದು ಅಂತೇಳಿ ಕೊನೆಯಲ್ಲಿ ಹಾಕಿದ್ದು. ನೀವು ಬೇಕು ಅಂದರೆ moggina jade ಕಂಪ್ಲೀಟಾಗಿ ಪ್ರಿಪೇರ್ ಮಾಡಿ ಲಾಸ್ಟಿಗೆ ಫಿಕ್ಸ್ ಮಾಡ್ಕೊಳ್ಳೋ ಹಂಗೆ ಆ ಥರ ಏನಾದರೂ ಪಿನ್ಗಳ ಸಹಾಯದಿಂದ ಫಿಕ್ಸ್ ಮಾಡ್ಕೊಳ್ಳೋ ಹಾಗೆ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಇಲ್ಲಿ ಫೈನಲ್ ಲುಕ್ ಬರ್ತಾ ಇದೆ. ಇನ್ನೂ ಕೂಡ ಸ್ವಲ್ಪ ಹೂನ ಹಾಕಬೇಕು, ಈ ಥರ ಬರುತ್ತೆ. ಇದು ಜಡೆ ಬಿಲ್ಲೆ, ಇದನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ಫೈನಲ್ ಆಗಿ ನೋಡ್ಬೋದು ನೀವು, ನನ್ನ ಮಗಳನ್ನ ಈ ಥರ ರೆಡಿ ಮಾಡಿದ್ದೀವಿ. moggina jade ಕೂಡ ರೆಡಿ ಆಯಿತು. ಲುಕ್ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಬಂದಿತ್ತು. ನನ್ನ ಮಗಳು ಕೂಡ ಅಷ್ಟೇ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಇದಾದ ನಂತರ ನಾವು ಇವಳನ್ನ ಫೋಟೋ ಸ್ಟುಡಿಯೋಕ್ಕೆ ಕರ್ಕೊಂಡು ಅಲ್ಲೊಂದಷ್ಟು ಫೋಟೋಸ್ನ ತೆಗೆಸಿ ಬರ್ತೀವಿ.
ಸೊ ನೋಡ್ಬೋದು ಇವಾಗ.
ಸ್ಟುಡಿಯೋದಲ್ಲಿ ಫೋಟೋ ಶೂಟ್ ಮಾಡಿಸ್ತಾ ಇದೀವಿ. ಸ್ವಲ್ಪ ಬೆಳಕಿದ್ದಿದ್ರೆ ಹೊರಗಡೆ ಎಲ್ಲಾದರೂ ಕರ್ಕೊಂಡೋಗಿ ಶೂಟ್ ಮಾಡ್ಬೋದಾಗಿತ್ತು, ಬಟ್ ಟೈಮ್ ಆಗೋಗಿತ್ತು. ಹಾಗಾಗಿ ನೈಟ್ ಏನೇ ಸ್ಟುಡಿಯೋದಲ್ಲೇ ಶೂಟ್ ಮಾಡಿಸ್ದ್ವಿ. ಹಾಗೆಯೇ ನನ್ನ ಕಸಿನ್ ಮಗಳು ಕೂಡ ನೋಡಿ ಫೋಟೋದಲ್ಲಿ ನೋಡ್ಬೋದು, ಅವಳಿಗೂ ಕೂಡ ಒಂದು ಲೆಹಂಗಾ ತಗೊಂಡು ದಿಂಡುಗಳೆಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೋಗಿದ್ವಿ ಅವಳಿಗೂ ಫೋಟೋ ತೆಗ್ಸೋಣ ಅಂತ. ಬಟ್ ಅವಳು ಡ್ರೆಸ್ ಹಾಕೊಳ್ಳೋಕ್ಕೆ ರೆಡಿ ಇರಲಿಲ್ಲ ಗೈಸ್, ಸಖತ್ತು ಹಠ ಮಾಡಿದ್ಲು ನಾನು ಹಾಕೊಳ್ಳಲ್ಲ ಅಂತ. ಸೊ ಹಂಗಾಗಿ ಹಿಂಗೆ ಒಂದು ಫೋಟೋ ಇರಲಿ ಅಂತ ತೆಗೆಸ್ದ್ವಿ. ಅದಾದಮೇಲೆ ಮನೆಗೆ ಬಂದು ನಮ್ಮ ಆಂಟಿ ನಮ್ಮ ಅಂಕಲ್ ಕೂಡ ಫೋಟೋ ಇಡ್ಸ್ಕೊಂಡ್ರು ಅವಳ ಜೊತೆ. ಎಲ್ಲ ಮುಗಿದ್ಮೇಲೆ ನೋಡಿ ಈ ರಾಣಿರು ಏನು ಮಾಡ್ತಾ ಇದ್ದಾರಂತೆ, ಮೇಕಪ್ ಎಲ್ಲ ತೆಗೆದು ಜಡೆ ಎಲ್ಲ ಆದಮೇಲೆ ಆಟ ಆಡ್ಕೊಂಡು ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ. ಇದು ಮೊಬೈಲಲ್ಲೇ ಸ್ವಲ್ಪ ನಾವು ಮನೇಲಿ ಫೋಟೋಸ್ ತೊಗೊಂಡಿದ್ವಿ, ಆ ಫೋಟೋಸ್ ಇದು ಈ ಥರ ಬಂದಿದೆ, ನೋಡ್ಬೋದು ನೀವು. ಹಾಗೇನೇ ನನ್ನ ಮಗಳಿಗೆ ಸೆಕೆಂಡ್ ಟೈಮ್ ನಾವು moggina jade ಹಾಕ್ತಾ ಇರೋದು. ಫಸ್ಟ್ ಟೈಮ್ ಬಂದು ತುಂಬ ತೀರಾ ಚಿಕ್ಕ ಮಗುಲ ಹಾಕಿರೋದು. ಏನಂದರೆ 1.5 ವರ್ಷ, ಆಲ್ಮೋಸ್ಟ್ 1.5 ವರ್ಷ 2 ವರ್ಷ ಅಂತ ಅನ್ಕೋತೀನಿ ಆ ಟೈಮಲ್ಲಿ ಹಾಕಿದ್ದು. ಆ ಫೋಟೋಸ್ ಕೂಡ ಹಾಕಿದ್ದೀನಿ, ನೋಡ್ಬೋದು. ಇಷ್ಟು ಚಿಕ್ಕ ಮಗು ಇದ್ದಾಗ ಅವಳಿಗೆ ಸರಿಯಾಗಿ ಹೇರ್ ಕೂಡ ಇರಲಿಲ್ಲ ಆ ಟೈಮಲ್ಲಿ ಹಾಕಿದ್ದು. ನಮ್ಮ ಆಂಟಿ ಸ್ವಲ್ಪ ಪಿನ್ಗಳು, you pin ಅದನ್ನು ಯೂಸ್ ಮಾಡಿ ಹಾಕಿದ್ರು, ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಏನಂದರೆ ಆ ಟೈಮಲ್ಲಿ ಸ್ವಲ್ಪ ಚಿಕ್ಕ ಮಗು ಇದ್ದಿದ್ದರಿಂದ ಸ್ಯಾರಿ ಎಲ್ಲ ಅವಳಿಗೆ ಸ್ವಲ್ಪ ಹೆವಿ ಅನ್ನೋ ಥರ ಆಗಿತ್ತು. ನೀಟಾಗಿ ಅವಳಿಗೆ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಫೋಟೋಸ್ಗೆಲ್ಲ ಪೋಸ್ ಕೊಡೋಕ್ಕೆ ಅಷ್ಟೊಂದು ಹೇಳಿದ ಮಾತೆಲ್ಲ ಕೇಳೋ ಅಷ್ಟು ಏಜ್ ಅಲ್ವಲ್ಲ. ಸೊ ಹಂಗಾಗಿ ಪರವಾಗಿಲ್ಲ, ಆ ಟೈಮಲ್ಲಿ ಹಾಕ್ಸ್ಕೊಂಡಿರೋದೇ ಒಂದು ದೊಡ್ಡ ವಿಚಾರ ಅಂತಲೇ ಹೇಳ್ಬೋದು. ತುಂಬ ಮುದ್ದಾಗಿ ಬಂದಿತ್ತು ಆ ಟೈಮಲ್ಲಿ ಕೂಡ. ಇವಾಗಲೂ ಕೂಡ ತುಂಬ ಚೆನ್ನಾಗಿ ಬಂತು. ನನ್ನ ಮಗಳು ಕೂಡ ಅಷ್ಟೇ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ಲು. ಸೊ ಎಲ್ಲವೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು ಆ ದಿನ. ಸೊ ಇದಾಗಿತ್ತು ನನ್ನ ಮಗಳಿಗೆ moggina jade ಹಾಕಿದಂಥ ದಿನ, ಆ ದಿನದ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲದಕ್ಕಿಂತ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, thank you.